ಅಸೆಂಡಿಂಗ್ ಆರ್ಡರ್ ಅಂದರೆ ಚಿಕ್ಕದ್ರಿಂದ ದೊಡ್ಡದು. ಒನ್ ಮೇಲಿದೆ ಒನ್ ಬರೀರಿ, ಆಮೇಲೆ ಕೆಳಗಡೆ ಟೂ ಇದೆಯಲ್ಲ ಟೂ ಬರೀರಿ, ಆಮೇಲೆ ಬಲಗಡೆ ಮಧ್ಯಕ್ಕೆ ಹೋಗ್ಬಿಟ್ಟು ತ್ರೀ ಬರೀರಿ, ಆಮೇಲೆ ಕೆಳಗಡೆ ಫೋರ್ ಬರೀರಿ, ಕೆಳಗಡೆ ಟಾಪ್ ಕಾರ್ನರಲ್ಲಿ ಫೋರ್ ಬರೀರಿ, ಆಮೇಲೆ ಮಧ್ಯದಲ್ಲಿ ಫೈವ್ ಬರೀರಿ, ಆಮೇಲೆ ಲೆಫ್ಟ್ ಕಾರ್ನರ್ ನೈಋತ್ಯದಲ್ಲಿ ಸಿಕ್ಸ್ ಬರೀರಿ, ಆಮೇಲೆ ವೆಸ್ಟ್ ದಕ್ಷಿಣದಲ್ಲಿ ಸೆವೆನ್ ಬರೀರಿ, ಆಮೇಲೆ ಏಯ್ಟ್ ಬರೀರಿ, ಎಲ್ಲಿ ನಾರ್ತ್ ಈಸ್ಟಲ್ಲಿ ಏಯ್ಟ್ ಬರೀರಿ, ಕೊನೆಗೆ ಸೌತಲ್ಲಿ ಬಂದು ನೈನ್ ಬರೀರಿ. ಇದು ಆರ್ಡರ್. ಇದನ್ನು ಎರಡು ಬರ್ಕೊಳ್ಳಿ. ರೆಡ್ ಕಲರ್ ಇಂಕ್ ಪೆನ್ನಲ್ಲಿ ಒಂದು ಸಣ್ಣ ಚೌಕಾಕಾರ, ಒಂದು ಸಣ್ಣ ಪೇಪರ್ ಸಾಕು, ಒಂದು ಚಿಕ್ಕ ಪೇಪರ್, ಬಿಳಿ ಹಾಳೆ, ಎರಡು ಮಾಡ್ಕೊಳ್ಳಿ. ಒಂದನ್ನು ಬರ್ಕೊಳ್ಳಿ, ಇನ್ನೊಂದನ್ನು ಬರ್ಕೊಳ್ಳಿ, ಎರಡೂ ಬರ್ಕೊಳ್ಳಿ ಇದೇ ಥರನೇ. ಫಸ್ಟು ಚೌಕಾಕಾರ, ಅಸೆಂಡಿಂಗ್ ಆರ್ಡ್ರು, ಆರ್ಡರ್ ಸೇಮೇ. ಫಸ್ಟ್ ಇದು ಚೌಕಾಕಾರ ಬರೀರಿ ಒಂದಕ್ಕೆ, ಒನ್ ಟೂ ತ್ರೀ ಫೋರ್ ನೈನ್ವರೆಗೂ ಆರ್ಡರ್ ಅಸೆಂಡಿಂಗ್ ಆರ್ಡ್ರಲ್ಲೇ ಬರೀರಿ.
ಹ್ಮ್
ಇನ್ನೊಂದು ಮತ್ತೆ ಅದೇ ಥರ ಬರೀರಿ, ಅಸೆಂಡಿಂಗ್ ಆರ್ಡ್ರಲ್ಲೇ ಬರೀರಿ. ಒಂದನ್ನು ಜಸ್ಟ್ ದೇವ್ರ ಹತ್ರ ಇಡಿ. ಇಲ್ಲ ಸರ್ ನಾವು ಬೇರೆ ಕಮ್ಯುನಿಟಿಯವರು ಅಂತಂದರೆ ನಿಮ್ಮ ಜೀಸಸ್ ಹತ್ರ ಇಡಿ. ಇಲ್ಲ ಸರ್ ಅಂತಂದರೆ ನಿಮ್ಗೆ ಏನು ಇಟ್ಟಿದ್ದೀರೋ ನಿಮ್ಮ ಇದರಲ್ಲಿ ಅದು ಬರೀರಿ. ಯಾಕಂದರೆ ಯೂನಿವರ್ಸಲ್ ನಂಬರ್ಸ್ ಇದು, numbers are universal.
okay.
ಅದಾದ ನಂತರ ಇನ್ನೊಂದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಅವತ್ತಿನ ದಿವಸ, ಭಾನುವಾರ ದಿವಸ ನಿಮಗೆ ಅದು ಬದಲಾಗಬೇಕು, ಆ ಸಂಖ್ಯೆಯಿಂದ ನಿಮಗೆ ಒಳ್ಳೆಯದಾಗಬೇಕು ಅಂಥೇಳಿ ಭಾನುವಾರದ ದಿವಸ ಬರೆದು ಜೋಬಲ್ಲಾರು ಇಟ್ಕೊಳ್ಬೇಕು. ಯಾಕೆ ಭಾನುವಾರ ಮನೇಲೇ ಕೂತಿದ್ದೀ ಅಂತಂದರೆ ಯಾವ್ದಾದ್ರು ಒಂದು ಜೋಬಿದ್ರೆ ಜೋಬಲ್ಲಿ ಹಾಕ್ಕೊಳ್ಳಿ, ಪರ್ಸ್ ಇದ್ದರೆ ನಿಮ್ದು ಏನು ಯಾವಾಗಲೂ ಯೂಸ್ ಮಾಡ್ತಕ್ಕಂಥ ಪರ್ಸಲ್ಲಾರು ಇಟ್ಕೊಳ್ಳಿ. ಸಂಜೆ ಸೂರ್ಯ ಅಸ್ತ ಆದ ನಂತರ ದೇವರ ಮನೇಲಿರ್ತಕ್ಕಂಥ ಒಂದು ಯಂತ್ರ ಅದನ್ನು ತೆಗೆದು ದೀಪ ಹಚ್ಚಿ ಅದನ್ನು ಸುಡಬೇಕು. ಅರ್ಥ ಆಯ್ತಲ್ಲ? ದೀಪ ಹಚ್ಚಿ ಅದನ್ನು ಸುಟ್ಟಾಗ ನಿಮಗೆ ಪಾಸಿಟಿವಿಟಿ ಬರುತ್ತೆ. ಪರ್ಸಲ್ಲಿರ್ತಕ್ಕಂಥದ್ದನ್ನು ಜೋಬಲ್ಲಿ ಅವತ್ತಿನ ದಿವಸ ಎಲ್ಲ ಇಟ್ಕೊಂಡಿರ್ತಕ್ಕಂಥದ್ದನ್ನು ನೀವು ಯಾವ್ದಾದ್ರು ಒಂದು ಕ್ಯಾಶ್ ಬಾಕ್ಸಲ್ಲಿ ಇಡಿ, ಅಥವಾ ನಿಮ್ಮ ಡ್ರಾಯರ್ ಏನಾರು ಇದ್ದರೆ ಡ್ರಾಯರ್ಲಿ ಇಡಿ, ಎಲ್ಲಿ ನೀವು ಪ್ರತಿನಿತ್ಯ ಉಪಯೋಗಿಸ್ತಕ್ಕಂಥ ಜಾಗದಲ್ಲಿ ಇಡಿ. ಇಲ್ಲ ನಾನು ಪರ್ಮನೆಂಟಾಗಿ ಒಂದು ಪರ್ಸ್ ಯೂಸ್ ಮಾಡ್ತೀನಿ ಅಂತಂದರೆ ಪರ್ಸಿಗೆ ಟ್ರಾನ್ಸ್ಫರ್ ಮಾಡಿ, ಅಥವಾ ನಾನು ಪರ್ಸಲ್ಲೇ ಇಟ್ಬಿಟ್ಟಿದ್ದೀನಿ ಸರ್ ಅಂತಂದರೆ ಹಂಗೆ ಪರ್ಮನೆಂಟಾಗಿ ಇದ್ದು ಬಿಡಲಿ. ಒಟ್ಟಿನಲ್ಲಿ ನಿಮ್ಮ ಹತ್ರ ಆ ಸಂಡೇ ಆ ನಂಬರ್ ವೈಬ್ರೇಷನ್ ಇದ್ದರೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಿಮಗೆ ಅನೇಕ ಕೆಲವು ತಿಂಗಳುಗಳು ಹೇಳ್ತೀನಿ, ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ತಿಂಗಳುಗಳು ಹೇಳ್ತೀನಿ. ಮೊದಲನೇ ತಿಂಗಳು ತುಂಬ ಚೆನ್ನಾಗಿದೆ, ಅಂದರೆ ಜನವರಿ ಅದ್ಭುತವಾಗಿದೆ. ಹಾಗೆ ಅಕ್ಟೋಬರ್ ಅಕ್ಟೋಬರ್ ಮತ್ತು ಜನವರಿ ತುಂಬ ಚೆನ್ನಾಗಿದೆ ಟೈಮ್, ಅಂದರೆ ಫಸ್ಟ್ ಸ್ಟಾರ್ಟಿಂಗೇ ಚೆನ್ನಾಗಿ ತೋರಿಸುತ್ತೆ, ಮಧ್ಯದಲ್ಲಿ ಬೀಳುತ್ತೆ. ಇಲ್ಲಿ ಏಪ್ರಿಲ್ ತಿಂಗಳು ಸ್ವಲ್ಪ ಅಷ್ಟು ನಿಮಗೆ ಒಳ್ಳೆಯದಲ್ಲ. ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಸಮಸ್ಯೆ ತೋರಿಸ್ ಕಾಡ್ ಕಾಡಿಸ್ದಂಗೆ ತೋರಿಸ್ತಾ ಇದೆ. ಏಪ್ರಿಲ್ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಏಪ್ರಿಲ್ ಬಿಟ್ಟರೆ ನೆಕ್ಸ್ಟು ಜೂನ್ ಚೆನ್ನಾಗಿಲ್ಲ ನಿಮಗೆ, ಜೂನಲ್ಲಿ ಕೇರ್ಫುಲ್ಲಾಗಿರಬೇಕು. ಹಾಗೆ ಮತ್ತೆ ನಿಮಗೆ ಆಗಸ್ಟಲ್ಲಿ ಒಂದು ಬಿಸ್ನೆಸ್ಸಲ್ಲಾದರೂ ಆಗಲಿ ಕೆಲಸದಲ್ಲಾಗಲಿ ಆಗಲಿ ಸಮಸ್ಯೆ ಆಗುತ್ತೆ ಆಗಸ್ಟಲ್ಲಿ. ಆಗಸ್ಟ್ನ ಸ್ವಲ್ಪ ಕೇರ್ಫುಲ್ಲಾಗಿ ಇಟ್ಕೊಳ್ಳಿ.